ರೌಡಿಗಳನ್ನು, ಕ್ರಿಮಿನಲ್ಗಳನ್ನ ಹಿಂದೂ ಧರ್ಮದ ರಕ್ಷಕರಾಗಿ, ಅವರನ್ನು ಹಿಂದೂ ನಾಯಕರನ್ನಾಗಿ ಎಲ್ಲಿಯವರೆಗೆ ಮಾಧ್ಯಮ ರಂಗ ಬಿಂಬಿಸುವುದನ್ನು ನಿಲ್ಲಿಸುವುದಿಲ್ವೋ ಅಲ್ಲಿಯವರೆಗೆ ಇಲ್ಲಿ ಶಾಂತಿ ನೆಲೆಸುವುದಿಲ್ಲ. ಇಲ್ಲಿ ಕೆಲವೊಮ್ಮೆ ನೀವು ಕೇಳ್ಬೋದು, ಬೆಳಿಗ್ಗೆ 10 ಗಂಟೆಗೆ ಏನಾಗ್ತದೆ, FIR ಆಗ್ತದೆ, ಮಧ್ಯಾಹ್ನ 1 ಗಂಟೆಗೆ ಅಲ್ಲಿ ಬೇಲ್ ಆಗ್ತದೆ ಅಂತ ಹೇಳಿ. ಅಲ್ಲಿ ಬೇಲ್ ಸಿಗಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ಒಂದು FIR ಆದರೆ ಅದಕ್ಕೆ 24 ಅವರ್ಸ್ ಟೈಮ್ ಇದೆ. ಆ 24 ಅವರ್ಸ್ನ ಒಳಗಡೆ ಅವರು ಕಂಪ್ಯೂಟರ್ಗೆ ಅಪ್ಡೇಟ್ ಮಾಡಬೇಕು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಆರೋಪಿ ಒಂದು ವೇಳೆ ಮುಸಲ್ಮಾನ ಆದರೆ ಅದು 24 ಅವರ್ಸ್ ಕಳೀತದೆ. ಇವರಿಗೆ ಬೇಕಾದ ಅಪರಾಧಿ ಅವನಿಗೆ ಜಾಮೀನು ಸಿಗಬೇಕು ಅಂತ ಹೇಳಿದರೆ ಡಿಪಾರ್ಟ್ಮೆಂಟ್ ಏನಾಗ್ತದೆ ಅಂತ ಹೇಳಿದ್ರೆ, 10 ಗಂಟೆಗೆ FIR ಆದರೆ ವಿದಿನ್ ಹಾಫ್ ಆನ್ ಅವರಲ್ಲಿ ಏನು ಮಾಡ್ತದೆ, ಅದು ಕಂಪ್ಯೂಟರ್ ಅಪ್ಲೋಡ್ ಮಾಡ್ತದೆ. ಮತ್ತೆ ಅವರಿಗೆ ಬೇಲ್ ತೆಗೀಲಿಕ್ಕೆ ಬೇರೆ ಏನು ಕಾರಣ ಬೇಕು ಹೇಳಿ? ಅಲ್ಲಿ ಸರ್ಕಾರಿ ವಕೀಲರ ಬೇಲಿ ಇವರ ಬಳಿ ಕೇಸ್ ಜಾಮೀನು ಯಾಕೆ ಕೊಡಬಾರ್ದಂತ ಕೇಳಲಿಕ್ಕೆ ಕೊಡುವಾಗ ಅದಕ್ಕೆ ಬೇಕಾದ ಡಾಕ್ಯುಮೆಂಟರಿ ಇಲ್ಲ. ಹಾಗೆ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಸಮುದಾಯಕ್ಕೆ ನ್ಯಾಯ ಮರೀಚಿಕೆ ಆಗ್ತಾ ಇದೆ. ಹಾಗಾಗಿ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ಬಂದೇನಂತ ಹೇಳಿದ್ರೆ, ಭಾರತದ ಶಾಸಕಾಂಗ ವ್ಯವಸ್ಥೆ, ಭಾರತದ ಕಾರ್ಯಾಂಗ ವ್ಯವಸ್ಥೆ, ಇದರ ಒಂದು ವ್ಯವಸ್ಥೆಯಿಂದಾಗಿ ಈ ರೀತಿ ಆಗುತ್ತಿರುವಂತಹ ಸಂದರ್ಭದಲ್ಲಿ ಈ ದೇಶದ ಸೌಹಾರ್ದತೆಯನ್ನು ಬಯಸುವಂಥ ವ್ಯಕ್ತಿಗಳು, dakshinakannada ಜಿಲ್ಲೆಯಲ್ಲಿ ಏನು ಆ ಶಾಂತಿಯನ್ನು ಬಯಸುವಂಥ ವ್ಯಕ್ತಿಗಳು, ಆ ಶಾಂತಿ ಬಯಸಲಿಕ್ಕೆ ಒಂದೇ ಸಾಕು. ಏನಂತ ಹೇಳಿದ್ರೆ, ರೌಡಿಗಳನ್ನು, ಕ್ರಿಮಿನಲ್ಗಳನ್ನ ಹಿಂದೂ ಧರ್ಮದ ರಕ್ಷಕರಾಗಿ, ಅವರನ್ನು ಹಿಂದೂ ನಾಯಕರನ್ನಾಗಿ ಎಲ್ಲಿಯವರೆಗೆ ಮಾಧ್ಯಮ ರಂಗ ಬಿಂಬಿಸುವುದನ್ನು ನಿಲ್ಲಿಸುವುದಿಲ್ವೋ ಅಲ್ಲಿಯವರೆಗೆ ಇಲ್ಲಿ ಶಾಂತಿ ನೆಲೆಸುವುದಿಲ್ಲ. ಯಾಕಂತ ಹೇಳಿದ್ರೆ ರೌಡಿಗಳು ಬೇರೆ, ಕ್ರಿಮಿನಲ್ಗಳು ಬೇರೆ, ಹಿಂದೂ ಧರ್ಮನೇ ಬೇರೆ, ಹಿಂದೂ ಧರ್ಮದ ಸಂಸ್ಕೃತಿಯೇ ಬೇರೆ. ಆದರೆ ಯಾವ ರೌಡಿಗಳನ್ನು, ಯಾವ ಕ್ರಿಮಿನಲ್ಗಳನ್ನು ಇವರ ಹಿಂದೂ ಧರ್ಮ ರಕ್ಷಕರು, ಹಿಂದೂ ನಾಯಕರಂತ ಹೇಳಿ ಇಲ್ಲಿರುವಂಥ ಮಾಧ್ಯಮ ರಂಗ ಅವರನ್ನು ಮೇಲೆ ಇಟ್ಟು ಹೊಗಳ್ತದ, ಆಗಲೇ ಏನಾಗ್ತದೆ ಅಂತ ಹೇಳಿದ್ರೆ ಕ್ರೈಮ್ಗಳು ಜಾಸ್ತಿ ಆಗ್ತದೆ. ಆದರೆ ಇಲ್ಲಿ ಈ dakshinakannada ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆ ನೆಲೆಗೊಳ್ಬೇಕಿದ್ರೆ ಇಲ್ಲಿ ಏನಾಗಬೇಕಂತ ಹೇಳಿದ್ರೆ, ತಪ್ಪು ಯಾರು ಮಾಡಿದರೂ ಕೂಡ ಅವನಿಗೆ ನ್ಯಾಯವನ್ನು ಕೊಡುವಂತಹ ವ್ಯವಸ್ಥೆ ಇಲ್ಲಿ ಆದರೆ ಮಾತ್ರ ಖಂಡಿತವಾಗಿಯೂ ಇಲ್ಲಿ ನ್ಯಾಯ ಸಿಗಲಿಕ್ಕೆ ಸಾಧ್ಯ. ನೀವು ನೋಡಿ, ಇತ್ತೀಚೆಗೆ ಪುತ್ತೂರು ಹಾಸ್ಪಿಟಲ್ನಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆ ಏನಂತ ಹೇಳಿದ್ರೆ, ಯಾವಾಗಲೂ ಪೇಷಂಟ್ ಇರ್ತಾರೆ, ಪೇಷಂಟ್ನ ಪಾರ್ಟಿ ಇರ್ತದೆ. ಪೇಷಂಟ್ನ ಪಾರ್ಟಿ ಮತ್ತು ವೈದ್ಯರೊಂದಿಗೆ ನಡೆದಂಥ ಒಂದು ಘಟನೆ ಒಂದು ತಿಂಗಳ ಮೊದಲು ಪುತ್ತೂರಲ್ಲಿ. ಆ ಘಟನೆ ಏನಾಗ್ತದೆ ಅಂತ ಹೇಳಿದ್ರೆ, ಇಮಿಡಿಯೇಟ್ ಆಗಿ ವೈದ್ಯರು ಏನು ಮಾಡ್ತಾರೆ, ಅಖಿಲ ಭಾರತ ವೈದ್ಯ ಪರಿಷತ್ತಿನ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಮುತ್ತಿಗೆ ಹಾಕ್ತಾರೆ. ಅಲ್ಲಿ ಬಂದು ಅರುಣ್ ಕುಮಾರ್ ಪುತ್ತಿಲ ಮಾತಾಡ್ತಾರೆ. ನೋಡಿ, ಇಲ್ಲಿ ವಿದ್ಯಾವಂತರಂತ ಹೇಳುವಂಥ ವ್ಯಕ್ತಿಗಳು ಕೂಡ ಯಾವ ಮಟ್ಟ ಕಳೀತಾ ಇದ್ದಾರೆ. ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ಏನು ಈ ರೌಡಿಗಳು, ರೌಡಿ ಶೀಟರ್ಗಳದಲ್ಲ, ಇಲ್ಲಿ ಸಜ್ಜನರಂತ ಹೇಳಿ ನಾವು ಯಾರನ್ನ ಕರೀತಾ ಇದ್ದೇವ, ಒಳ್ಳೆಯವರಂತ ಹೇಳಿ ಯಾರು ಕರೀತಾ ಇದ್ದೇವ, ಅವರ ಮೌನ ಈ dakshinakannada ಜಿಲ್ಲೆಗೆ ಅಪಾಯಕಾರಿಯಾಗಿ ಪರಿಣಮಿಸ್ತಾ ಇದೆ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಆವತ್ತು ಪೇಷಂಟ್ನ ಪಾರ್ಟಿ ಮತ್ತು ವೈದ್ಯರೊಂದಿಗೆ ನಡೆದಂತಹ ಒಂದು ಮಾತಿನ ಚಕಮಕಿ ಏನಿದೆ, ಅದು ಅಖಿಲ ಭಾರತ ವೈದ್ಯ ಪರಿಷತ್ ಹೋಗಿ ಅಲ್ಲಿ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕುವಾಗ ಕೆಲವು ಸಮಯದ ನಂತರ ಅಲ್ಲೇನಾಗ್ತದೆ, ಒಂದು BJP ಕಾರ್ಯಕರ್ತನ ಮಗ ಏನು ಮಾಡ್ತಾನೆ ಅಂತ ಹೇಳಿದರೆ, ಅಲ್ಲಿ ಒಂದು ಯುವತಿಯ ಮೇಲೆ ಅತ್ಯಾಚಾರ ಆಗ್ತದೆ, ಮಾತ್ರವಲ್ಲ ಮದುವೆ ಆಗ್ತಾನೆ ಅಂತ ಹೇಳಿ ಮಾತು ಕೊಟ್ಟು ಅದನ್ನು ಪಾಲಿಸುವುದಿಲ್ಲ. ಆದರೆ ಎಲ್ಲಿ ಕೂಡ ಈ ವೈದ್ಯರೊಂದಿಗೆ ಓಡೋಡಿ ಬಂದಂತಹ ಅರುಣ್ ಕುಮಾರ್ ಪುತ್ತಿಲ ಅಲ್ಲಿ ಆ ಮುಗ್ಧ ತಾಯಿಯ ಆ ಮಾತಿಗೆ ಅವನ ಮನಸ್ಸು ಕರಗಲಿಲ್ಲ. ಯಾಕಂತ ಹೇಳಿದ್ರೆ ಅದು ಹಿಂದೂ ಸಮುದಾಯ, ಅರ್ಥ ಆಯ್ತಾ? ಅದಲ್ಲಿ ಓಟಾಗಿ ಪರಿವರ್ತನೆ ಆಗುವುದಿಲ್ಲ. ಆದರೆ ನಾನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೇನೆ ಏನಂತ ಹೇಳಿದ್ರೆ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪ್ರತಿಭಟನೆಗೆ ಆ ತಾಯಿ ತನ್ನ ಮಗಳಿಗೆ ನ್ಯಾಯ ಸಿಗಲಿಕ್ಕೆ ಬೇಕಾಗಿ ಬಂದು ನಿಂತ್ರಲ್ಲ, ಆ ತಾಯಿಯನ್ನು ನಾನು ಅಪ್ರಿಷಿಯೇಟ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇದರಲ್ಲಿ dakshinakannada ಜಿಲ್ಲೆಯ ಮುಸಲ್ಮಾನರಿಗೆ ಒಂದು ಪಾಠ ಇದೆ. Social Democratic Party of India ಒಂದು ಪ್ರತಿಭಟನೆಗೆ ಕರೆಯುವಾಗ ನಾನೆಲ್ಲಿ ನೋಟೆಡ್ ಆಗ್ತೇನಾ ಅಥವಾ ನಾನೆಲ್ಲಿ RSSಗೆ ನೋಟೆಡ್ ಆಗ್ತೇನಾ, ಬಜರಂಗದಾಗ ನೋಟೆಡ್ ಆಗ್ತೇನೆ ಅಂತ ಹೇಳಿ ಹೆದರಿಕೊಂಡಿರುವಂಥ ವ್ಯಕ್ತಿಗಳಿಗೆ ನ್ಯಾಯ ಯಾರ ಬಳಿ ಇರ್ತದೆ, ಅವರ ಬಳಿ ಯಾವ ವೇದಿಕೆಯಲ್ಲಿ ನಿಲ್ಲಿಕ್ಕೆ ಕೂಡ ಹೆದರುವುದಿಲ್ಲ ಅಂತ ಹೇಳುವಂತಹ ಒಂದು ಸ್ಪಷ್ಟ ಸಂದೇಶವನ್ನಾಗಿದೆ ಆ ತಾಯಿ ಹೊತ್ತು ಕೊಟ್ಟದ್ದು. ಹಾಗಾಗಿ ಇವತ್ತು ಆತ್ಮೀಯ ನನ್ನ ಮಿತ್ರರೇ, ನಾನು ನಿಮ್ಮಲ್ಲಿ ಹೇಳಲಿಕ್ಕೆ ಇರುವಂಥದ್ದು ಏನಂತ ಹೇಳಿದ್ರೆ, ಇವತ್ತು dakshinakannada ಜಿಲ್ಲೆಯಲ್ಲಿ ನಾವಿವತ್ತು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಈ ರೀತಿಯಾದಂಥ ಒಂದು ಹೋರಾಟವನ್ನು ಮಾಡುವಾಗ ಈ ಪ್ರತಿಭಟನೆಯಿಂದ ನೀವೇನು ಉದ್ದೇಶಿಸ್ತಾ ಇದ್ದೀರಾ ಅಂತ ಹೇಳಿ ಕೆಲವೊಮ್ಮೆ ಕೇಳ್ಬೋದು. ಕೆಲವೊಮ್ಮೆ ಮಾಧ್ಯಮ ರಂಗದವರು, ಪೊಲೀಸರು ಅಥವಾ ಮುಸಲ್ಮಾನರಲ್ಲಿ ಕೆಲವು ಬುದ್ಧಿಜೀವಿಗಳಂತ ಇದ್ದಾರೆ, ಅವರು ಕೆಲವೊಮ್ಮೆ SDPI ಏನು ಮಾಡ್ತದೆ ಅದನ್ನೇ ನೋಟ್ ಮಾಡ್ತಾ ಇರ್ತಾರೆ. ಅವರದ್ದು ನಮಗೆ ಹೇಳಲಿಕ್ಕಿರುವುದು ಎಷ್ಟೇ. ನಮಗೆ ಇಲ್ಲಿ ಅಬ್ದುಲ್ ರಹಿಮಾನ್ನ ಕೊಲೆ ಪ್ರಕರಣ, ಅಶ್ರಫ್ ವಯನಾಡ್ನ ವಿಚಾರ, ಈ ವಿಚಾರ ಅಲ್ಲ. ಈ ವಿಚಾರ ಮನುಷ್ಯರಿಗೆ ನಾರ್ಮಲ್ ಡೆತ್ ಬರ್ತದೆ, ಹಾರ್ಟ್ ಅಟ್ಯಾಕ್ ಆಗಿ ಮರಣ ಹೊಂದ್ತಾರೆ, ಆಕ್ಸಿಡೆಂಟ್ ಆಗ್ತಾರೆ, ಅದು ಒಂದು ವ್ಯತಿರಿಕ್ತವಾದಂತಹ ಮರಣ. ಅದಕ್ಕೆ ನಾವು ಹೋರಾಟ ಮಾಡಿದ್ದೆಲ್ಲವೂ ಮಾಡಿದ್ದೇವೆ. ಆದರೆ ಈ ಕೋಮು ಸೂಕ್ಷ್ಮ ಪ್ರದೇಶವಾದ dakshinakannada ಜಿಲ್ಲೆಯಿಂದ ಇದೇ ರೀತಿಯಾದಂತಹ ಕ್ರಿಮಿಗಳು ಇನ್ನು ಹತ್ತಿರದ ಜಿಲ್ಲೆಗೆ ಹೋಗ್ತದೆ, ಅಲ್ಲಿ ಕೂಡ ಇದೇ ರೀತಿಯಾದಂತಹ ವಾತಾವರಣ ಸೃಷ್ಟಿಯಾಗ್ತದೆ. ಅದಕ್ಕೆ ಜನರನ್ನ ಅವೇರ್ನೆಸ್ ಮಾಡಲಿಕ್ಕಾಗಿದೆ ಈ ಪ್ರೊಟೆಸ್ಟ್ ನಾವು ಹಮ್ಮಿಕೊಂಡದ್ದು. ಯಾಕಂತ ಹೇಳಿದ್ರೆ dakshinakannada ಜಿಲ್ಲೆಯಲ್ಲಿರುವಂತಹ ಈ ಒಂದು ಮತೀಯವಾದ ಏನಿದೆ, ಈ dakshinakannada ಜಿಲ್ಲೆಯಲ್ಲಿ ಇಲ್ಲಿಗೆ ಸಮಾಪ್ತಿ ಆಗಬೇಕು. ಯಾಕಂತ ಹೇಳಿದ್ರೆ ಇದಕ್ಕೆ ನಾವು ಮಾಡಬೇಕಾದ ಅಂತ ಹೇಳಿದ್ರೆ, ಮುಸ್ಲಿಂ ಸಮುದಾಯಕ್ಕೆ ಈ ರೀತಿಯಾದಂತಹ ಅನ್ಯಾಯಗಳು ಆಗುವಾಗ ಕುಡುಪಿನ ಗುಂಪು ಹತ್ಯೆ ಪ್ರಕರಣ ಇರ್ಬೋದು, ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಟ ಮಾಡುವಂಥದ್ದು ವೇದಿಕೆ. ನನಗೆ ಕಳೆದ ಅಬ್ದುಲ್ ರಹಿಮಾನ್ ಹತ್ಯೆಯ ಸಂದರ್ಭದಲ್ಲಿ ಎಲ್ಲ ಕೆಲವು ಮುಸ್ಲಿಂ ನಾಯಕರು ಅವರ ರಾಜೀನಾಮೆಯ ಪರ್ವಗಳು ಬರುವಾಗ ಸಾಮಾಜಿಕ ಜಾಲತಾಣದಲ್ಲಿ ಒಬ್ಬೊಬ್ಬರ ಕಮೆಂಟ್ಗಳು ಬರ್ತಾ ಇತ್ತು. ನನಗೆ ಭಾವಿಸಿದ್ದೇನೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಹಜ್ಜಲ್ಲಿದ್ದಾರೆ, ಅವರು ಬಂದ ಕೂಡಲೇ ಹೆಗಲಿಗೆ ಕೈ ಮುಟ್ಟಿದ ತಕ್ಷಣ ಇದೆಲ್ಲವೂ ಕೂಡ ತನ್ನ ಆಗ್ತದೆ ಅಂತ ಹೇಳಿದ್ದೆ ಒಬ್ಬರ ಹತ್ರ. ಅದು ಹಾಗೆ ಆಯಿತು. ಯಾಕಂತ ಹೇಳಿದ್ರೆ ಆ ಪವರ್ ನಮ್ಮ ಕೈಯಲ್ಲಿತ್ತು. ನಾನು ಆ ರಾಜೀನಾಮೆ ಕೊಟ್ಟ congress ನ ನಾಯಕರಲ್ಲಿ ನೀವು SDPIಗೆ ಬರಬೇಕಂತ ಹೇಳುವುದಲ್ಲ, ನೀವು congress ಪಕ್ಷದಲ್ಲಿ ಇದ್ದುಕೊಂಡು ನ್ಯಾಯವನ್ನು ಕೇಳಿ, ಅದು ನಿಮ್ಮೊಂದು ಅಸ್ತ್ರ ಆಗಿತ್ತು. ಆ ಅಸ್ತ್ರವನ್ನು ನೀವು ಯಾಕೆ ಕೈಬಿಟ್ರಿ?
ಅಬ್ದುಲ್ ರಹಮಾನಿಗೆ ನ್ಯಾಯ ಸಿಕ್ಕಿತ? ನಿಮ್ಮ ರಾಜೀನಾಮೆಯ ಲೆಟರ್ ಏನಾಯಿತು? ಯಾಕಂತ ಹೇಳಿದ್ರೆ ನೀವೇ ಅಧಿಕಾರದಲ್ಲಿ ಇರುವುದು, ನಿಮ್ಮದೇ ಗೃಹ ಇಲಾಖೆ, ನಿಮ್ಮದೇ ಗೃಹ ಇಲಾಖೆ ಒಂದು ಪೊಲೀಸ್ ಇಲಾಖೆಯನ್ನು ಹದ್ದುಬಸ್ತಿನಲ್ಲಿಡಲಿಕ್ಕೆ, ಆ ನ್ಯಾಯ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗುವುದಿಲ್ಲ. ಅಥವಾ ನ್ಯಾಯಾಲಯದಲ್ಲಿ ಆ ಒಂದು ವ್ಯಕ್ತಿಗೆ ಬೇಲನ್ನು ರಿಜೆಕ್ಟ್ ಮಾಡಿಸಲಿಕ್ಕೆ ಆಗುವುದಿಲ್ಲ. ಅಥವಾ ರಿಜೆಕ್ಟ್ ಆದಂತಹ ಬೇಲನ್ನು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ಕ್ವಶನ್ ಮಾಡಲಿಕ್ಕೆ ನಿಮಗೆ ತಾಕತ್ತಿಲ್ಲ ಅಂತ ಹೇಳಿದರೆ ಮುಸ್ಲಿಂ ಸಮುದಾಯ ಇನ್ನು ಯಾವ ವಿಚಾರದಲ್ಲಿ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಳ್ಬೇಕು? ಹಾಗಾಗಿ ಬಂಧುಗಳೇ, ಈ ರೀತಿಯಾದಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು Social Democratic Party of India ಏನಿವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆಯಾ, ಈ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ನಿಮ್ಮೊಂದಿಗೆ ನಾವು ಹೇಳಲಿಕ್ಕಿರೋದು ಇಷ್ಟೇ, ಏನಂತ ಹೇಳಿದ್ರೆ ನ್ಯಾಯ ಮರೀಚಿಕೆ ಆಗ್ತಾ ಇದೆ, ಭರವಸೆಗಳು ಹುಸಿ ಆಗ್ತಾ ಇದೆ. ಹಾಗಾಗಿ ಭರವಸೆಗಳ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಬೇಡಿ, ಹಣದ ಮೇಲೆ ನಂಬಿಕೆ ಇಟ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನಮಗೆ ಬೇಕಾದದ್ದು ಶಾಶ್ವತವಾದಂತಹ ಒಂದು ಪರಿಹಾರ. ನಮಗೆ ಪರಿಹಾರ ಏನಂತ ಹೇಳಿದ್ರೆ ಇನ್ನು ಯಾವ ಪತ್ನಿ ಕೂಡ ತನ್ನ ಪತಿಯ ಡೆಡ್ ಬಾಡಿ ಬರುವುದಾ ಅಥವಾ ಜೀವಂತ ಬರುವುದಾ ಅಂತ ಹೇಳಿ ಕಾಯುವಂತಹ ಒಂದು ವ್ಯವಸ್ಥೆ ಈ dakshinakannada ಜಿಲ್ಲೆಯಲ್ಲಿ ಇನ್ನೂ ಉಂಟಾಗಬಾರದು. ಯಾವ ಮಗು ಕೂಡ ತನ್ನ ತಂದೆ ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳುವಂತಹ ಕಾಯುವಂಥ ವಾತಾವರಣ ಉಂಟಾಗಬಾರದು. ಒಂದು ನಿರ್ಭಯವಾದಂತಹ ಭಯಮುಕ್ತವಾದಂತಹ ಒಂದು ವಾತಾವರಣವಾಗಿದೆ Social Democratic Party of India Dakshina Kannada ಜಿಲ್ಲೆಯಲ್ಲಿ ಆಶಿಸ್ತಾ ಇರೋದು. ಇದರೊಂದಿಗೆ ನಾವಿಲ್ಲಿ ಉದ್ದೇಶಿಸ್ತಾ ಇರೋದು ಏನಂತ ಹೇಳಿದ್ರೆ, ಪೊಲೀಸ್ ಇಲಾಖೆಗೆ ಸಂಘ Congress ಸರ್ಕಾರಕ್ಕೆ IT ಸೆಲ್ಲಿನ ಭಯ. ಯಾರೇ IT cell? BJP IT cell, RSSನ IT cell.